ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕೀರ್ತಿ ಕಣ್ಮರೆಯಾಗಿದ್ದಾಳೆ, ಕೀರ್ತಿ ಮಿಸ್ ಆಗಿದ್ದಾಳೆ. ಹಾಗಿದ್ರೆ ರೌಡಿಗಳ ತೆಕ್ಕೆಗೆ ಸಿಕ್ಕಿ ಬಿದ್ಲ ಕೀರ್ತಿ ಅಂಥದ್ದೇನಾಗೋಯ್ತು? ಲಕ್ಷ್ಮಿಗೆ ವಿಷಯ ಗೊತ್ತಾಯ್ತಾ? ಕೀರ್ತಿನ ಕಾಪಾಡೋಕೆ ಬರ್ತಕ್ಕಂಥ ಆಪದ್ ಬಾಂಧವರು ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೋಸ್ಕರ ಕೀರ್ತಿ ತುಂಬಾ ಹಂಬಲಿಸ್ತಾಳೆ. ಲಕ್ಷ್ಮಿ ಅಂದರೆ ಪ್ರಾಣಕ್ಕೆ ಪ್ರಾಣ ಕೊಡುವಷ್ಟು ಇಷ್ಟಪಡ್ತಾಳೆ. ಆದರೆ ಇದೆಲ್ಲವೂ ಕೂಡ ಸುಪ್ರೀತಾಗೆ ತಪ್ಪಾಗೆ ಕಾಣಿಸ್ತದ. ಇಲ್ಲಿ ಸುಪ್ರೀತಾಗೆ ಅನ್ನಿಸ್ತಿರೋದು ಒಂದೇ, ಖಂಡಿತವಾಗ್ಲೂ ಇಲ್ಲಿ ಕೀರ್ತಿ ಲಕ್ಷ್ಮಿ ಮತ್ತು ವೈಷ್ಣವನ ದೂರ ಮಾಡಬೇಕು ಅಂತ ನಾಟಕ ಮಾಡ್ತಿದ್ದಾರೆ ಅಂತ. ಆದರೆ ಖಂಡಿತವಾಗ್ಲೂ ಕೀರ್ತಿ ನಾಟಕ ಮಾಡ್ತಿಲ್ಲ. ಕೀರ್ತಿಗೆ ಆಗಾಗ್ಗೆ ಅವಳ ಹಳೆಯ ನೆನಪುಗಳು ಮರುಕಳಿಸ್ತದೆ ಅಷ್ಟೆ. ಆದರೆ ಅವಳಿಗೆ ಯಾವುದೂ ಕೂಡ ಇನ್ನೂ ಸ್ಪಷ್ಟವಾಗಿ ನೆನಪಿಲ್ಲ. ಈಗಲೂ ಕೂಡ ಅವಳು ಮಗುವಿನ ಮನಸ್ಸಿರ್ತಕ್ಕಂಥ ಕೀರ್ತಿನೇ ಆಗಿದ್ದಾಳೆ. ಆದ್ರೆ ಇಲ್ಲಿ ಸುಪ್ರೀತಾಗ್ ಮಾತ್ರ ಕೀರ್ತಿ ಮೇಲೆ ಎಲ್ಲೆಲ್ಲದ ಅನುಮಾನ. ಅದಕ್ಕೆ ಸರಿಯಾಗಿ ಕಾವೇರಿ ಕೂಡ ಕೀರ್ತಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಬದುಕಲ್ಲಿ ಆಟ ಆಡ್ತಿದ್ದಾಳೆ. ಕೀರ್ತಿ ನಿಜ ಹೇಳಬೇಕು ಅಂದರೆ ನನ್ನ ಒಂದು ಕೈನೇ ಮೀರಿಸ್ತಾಳೆ. ನಿಜವಾಗ್ಲೂ ಅವಳು ನನ್ನ ಬುದ್ಧಿ ಶಕ್ತಿಗಿಂತ ತುಂಬ ಯಥೇಚ್ಛವಾಗಿ ಯೋಚನೆ ಮಾಡ್ತಾಳೆ ಅನ್ನೋ ವಿಷಯನ ಕೂಡ ತಿಳಿಸಿದ್ದಾರೆ. ಇದರ ನಡುವೆ ತೊಟ್ಲಿ ಕಟ್ಟೋ ಶಾಸ್ತ್ರಕ್ಕೆ ಹೋದಾಗ ಅಲ್ಲೂ ಕೂಡ ಕೀರ್ತಿ ಎಂಟ್ರಿ ಕೊಡ್ತಾಳೆ. ಇದರಿಂದಾಗಿ ದೊಡ್ಡ ಒಂದು ಪರಿಸ್ಥಿತಿನೇ ಸಂಭವಿಸ್ಬಿಡತ್ತೆ. ಇದರಿಂದಾಗಿ ಕಾರುಣ್ಯ ಅವರಿಗೆ ಮನಸ್ಸಿಗೆ ಹರ್ಟ್ ಆಗುತ್ತೆ. ಇಲ್ಲಿ ವೈಷ್ಣು ಮನೆಯವರು ಒಂದು ರೀತಿ ಬೇರೆ ರೀತಿ ಮಾತಾಡ್ತಾರೆ ಸುಪ್ರೀತಾ ಸಮೇತ. ಈ ಕಡೆ ಲಕ್ಷ್ಮಿಗೂ ಕೂಡ ಬೈತಾರೆ. ಇದರಿಂದಾಗಿ ಕೀರ್ತಿಗೆ ತುಂಬಾನೇ ನೋವಾಗಿದೆ, ಡಿಸ್ಟರ್ಬ್ ಆಗಿದ್ದಾಳೆ. ಮನೆಗೆ ಹೋಗಿದ್ದೆ ಕಣ್ಣೀರು ಹಾಕ್ತಾ ನನ್ನಿಂದ ಲಚ್ಚಿಗೆ ತುಂಬಾನೇ ತೊಂದರೆ ಆಗ್ತದೆ. ಅವಳು ಬೈಸ್ಕೊತಿದ್ದಾಳೆ, ಇಲ್ಲ ನನ್ನಿಂದ ಲಚ್ಚಿಗೆ ತೊಂದರೆ ಆಗ್ಬೋದು, ಯಾವುದೇ ಕಾರಣಕ್ಕೂ ಅವಳಿಗೆ ನನ್ನಿಂದ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಇಲ್ಲಿದ್ರಲ್ವಾ ನನ್ನಿಂದ ಅವಳಿಗೆ ತೊಂದರೆ ಆಗತ್ತೆ ಅಂತ ನಿರ್ಧಾರ ಮಾಡಿದ್ದೆ. ತನ್ನ ಬೊಂಬೆಗಳ ಜೊತೆ ಮಾತಾಡ್ತಾ ತನ್ನ ನಿರ್ಧಾರವನ್ನು ಹೇಳಿ ಲೆಟರಲ್ಲಿ ಬರೆದಿಟ್ಟು ಮನೆ ಬಿಟ್ಟು ಹೊರಟೇ ಬಿಡ್ತಾಳೆ ಕೀರ್ತಿ. ಆದರೆ ಇಲ್ಲಿ ಕೀರ್ತಿ ಮನೆ ಬಿಟ್ಟು ಹೋಗ್ತಿದ್ರೆ ಕೃಷ್ಣಕಾಂತ್ ಬಂದಿದ್ದೆ ವೈಷ್ಣು ಮತ್ತೆ ಲಕ್ಷ್ಮಿನ ಹನಿಮೂನ್ ಕಳಿಸ್ತಿದ್ದಾರೆ. ಪ್ರಾರಂಭದಲ್ಲಿ ಲಕ್ಷ್ಮಿ ಒಪ್ಕೊಳ್ಳೋದಿಲ್ಲ, because ಕೀರ್ತಿ ಆ ರೀತಿ ಇದ್ದಾರೆ, ಕೀರ್ತಿನ ನೋಡ್ಕೋಬೇಕಾಗಿರೋದು ಅವಳ ಜವಾಬ್ದಾರಿ ಆಗಿದೆ. ಇಂಥ ಒಂದು ಸಮಯದಲ್ಲಿ ಹನಿಮೂನ್ಗೆ ಹೋಗೋದಕ್ಕೆ ಅವಳು ಇಷ್ಟಪಡುವುದಿಲ್ಲ. ಇದರಿಂದಾಗಿ ಕೋಪ ಮಾಡ್ಕೋತಾರೆ ಸುಪ್ರೀತ್ ಅವರು. ಇಲ್ಲಿ ಲಕ್ಷ್ಮಿ ಪರಿಸ್ಥಿತಿಗೆ ಕಟ್ಟು ಬೀಳಬೇಕಾಗತ್ತೆ, ಹಾಗಾಗಿ ಫೈನಲಿ ಒಪ್ಕೊಳ್ಳೇಬೇಕಾಗತ್ತೆ. ಆದರೂ ಕೂಡ ಅವಳಿಗೆ ಒಂದು ರೀತಿಯ ಮನಸ್ಸಿನಲ್ಲಿ ಕಳವಳ ತಳಮಳ ಆಗ್ತದೆ. ಇತ್ತ ಕಡೆ ವೈಷ್ಣವ್ಗೆ ಸುಪ್ರೀತ್ ಅವರು, ನೋಡು ವೈಷ್ಣವ್, ಲಕ್ಷ್ಮಿನ ಕಷ್ಟಪಟ್ಟು ಒಪ್ಸಿದ್ವಿ, ಯಾವುದೇ ಕಾರಣಕ್ಕೂ ನೀವಲ್ಲಿ ಬೇರೆ ಯಾವುದೇ ವಿಷಯನ ಯೋಚನೆ ಮಾಡದೆ ಮಾತಾಡಬೇಡಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಇಲ್ಲಿ ಸುಪ್ರೀತ್ ಅವರು ಸಾರಿ ಸುಪ್ರೀತಾಗೆ ಕಾರುಣ್ಯ ಅವರು ಕಾಲ್ ಮಾಡ್ತಾರೆ. ಈ ಕಾರುಣ್ಯ ಯಾಕೆ ನಾನು ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡೆ ಕಾಲ್ನ ರಿಸೀವ್ ಮಾಡ್ತಿದ್ದಾರೆ.
ಈ ಕಡೆ ಕರುಣೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ತನ್ನ ಮಗಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ. Because ಅಲ್ಲಿ ಲೆಕ್ಚರ್ ಅವ್ರಿಗೆ ಸಿಕ್ಕಿದೆ. ಹಾಗಾಗಿ ಲಕ್ಷ್ಮಿ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ. ಸುಪ್ರೀತಾಗೆ ಕಾಲ್ ಮಾಡ್ತಾರೆ. ಸುಪ್ರೀತಾ, ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ರೆ ಇದ್ಯಾವ ನಾಟಕ ಅಂತ ಹೇಳ್ತಿದ್ದಾರೆ. ಯಾವಾಗಲೂ ವೈಷ್ಣವ್ ಮತ್ತು ಲಕ್ಷ್ಮಿ ಏನಾದರೂ ಮಾಡೋಕೆ ಹೊರಡ್ತಿದ್ರೆ ಈ ರೀತಿ ಡ್ರಾಮಾ ಕ್ರಿಯೇಟ್ ಮಾಡೋದಲ್ವಾ ಅಂತ ಸುಪ್ರೀತಾ ಹೇಳ್ತಿದ್ರೆ, ದಯವಿಟ್ಟು ಇಂಥ ಸಮಯದಲ್ಲಿ ನನ್ನ ಮಗಳ ಮೇಲೆ ಡೌಟ್ ಪಡಬೇಡ, ನನ್ನ ಮಗಳು ಕಾಣಿಸ್ತಿಲ್ಲ, ಅವಳು ಮಗು ಮನಸ್ಸು ಅಂತ ಗೊತ್ತಿದೆ ಅಲ್ವಾ, ನನ್ಗೆ ತುಂಬ ಭಯ ಆಗ್ತದೆ ಅಂದಾಗ ಕಾರುಣ್ಯ ಅವರೇ, ನಿಮ್ಮ ಮಗಳು ಎಷ್ಟು ಡ್ರಾಮಾ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತದ. ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ. ಆ ವಿಷಯನ ಹೇಗೋ ತಿಳ್ಕೊಂಡು ಅದನ್ನ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ದಾಳೆ ಅಷ್ಟೆ ಅಂತ ಹೇಳಿದಾಗ ಈ ಕಡೆ ಲಕ್ಷ್ಮಿ ಜೊತೆ ಮಾತಾಡಬೇಕು ಅಂದಾಗ, ನೋಡಿ ಸುಪ್ ಕಾರುಣ್ಯ, ದಯವಿಟ್ಟು ಲಕ್ಷ್ಮಿ ಜೊತೆ ಈ ವಿಷಯನ ಯಾವುದೇ ಕಾರಣಕ್ಕೂ ಹೇಳಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ವೈಷ್ಣವ್ ಕೇಳಿದಾಗ ನಿನಗೆ ಹೇಳ್ತೀನಿ, ಬಟ್ ಲಕ್ಷ್ಮಿಗೆ ವಿಷಯ ಹೇಳಬಾರ್ದು ಅಂತ ಸುಪ್ರೀತಾ ಕಂಡೀಷನ್ ಹಾಕಿದ್ದೆ. ವೈಷ್ಣವ್ಗೆ ಈ ರೀತಿ ಕೀರ್ತಿ ಕಾಣಿಸ್ತಿಲ್ಲ ಅಂದಾಗ, ಹೌದಾ ಕೀರ್ತಿ ಕಾಣಿಸ್ತಿಲ್ವಾ ಅಂದಾಗ, ಇದೇನು ನಿನಗೂ ಗೊತ್ತಿಲ್ವಾ, ಅವಳು ಎಷ್ಟು ಸತಿಯಿಂದ ಡ್ರಾಮಾ ಮಾಡಿಲ್ಲ, ಇದು ಕೂಡ ಡ್ರಾಮಾನೇ ಆಗಿದೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀವಿಬ್ಬರು ಹೋಗೋದನ್ನು ತಪ್ಪಿಸ್ಬೇಕು ಅಂತ ಒಂದು ಡ್ರಾಮಾ ಮಾಡ್ತಿದ್ದಾಳಷ್ಟೇ, ನೀನು ಲಕ್ಷ್ಮಿಗೆ ಯಾವುದೇ ವಿಷಯ ಹೇಳಬೇಡ ಅಂತಾರೆ. ನಂತರ ಈ ಕಡೆ ವೈಷ್ಣವ್ ಹೊರಗಡೆ ಬರ್ತಿದ್ದಾಗ ಈ ಕಡೆ ಲಕ್ಷ್ಮಿ ಕೂಡ ಬಂದಿದ್ದ. ಲಕ್ಷ್ಮಿ ಗಾರ್ಡನಲ್ಲಿ ವಾಕ್ ಮಾಡ್ತಿರ್ತಾರೆ. ಅಲ್ಲಿಗೆ ಬಂದಿದ್ದೆ. ಏನು ಯೋಚನೆ ಮಾಡ್ತಿದ್ರ ಅಂದಾಗ, ಕೆಲವೊಮ್ಮೆ ಮನೆ ವಾತಾವರಣನೇ ಉಸಿರುಗಟ್ಟಿಸುವಾಗಿರತ್ತೆ, ಅದಕ್ಕೆ ತಣ್ಣನೆ ಗಾಳಿ ತಗೋತಾ ಇದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ನನಗೆ ಯಾಕೋ ಕಸಬಿಸಿ ಅನ್ನಿಸ್ತದೆ, ದಯವಿಟ್ಟು ಒಂದು ವಿಷಯನ ಕೇಳ್ತೀರಾ, ಇದಕ್ಕೆ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಬೇಡಿ, ನಾವು ಹೋಗೋಕ್ಕೂ ಮುನ್ನ ಒಮ್ಮೆ ಕೀರ್ತಿ ಮನೆಗೆ ಹೋಗಿ ಕೀರ್ತಿನ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಇತ್ತೀಚೆಗೆ ಅವರು ನನ್ನನ್ನು ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ ಅಂತ. ಈ ಕಡೆ ವೈಷ್ಣವ್ಗೆ ಬೇಡ, ಆ ರೀತಿ ಏನಿಲ್ಲ, ಸುಮ್ಮನೆ ನೀವು ಯಾಕೆ ಆ ರೀತಿ ಹೋಗ್ತೀರಾ ಹಾಗೆ ಹೀಗೆ ಅಂತ ಹೇಳಿ ತುಂಬಾ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ವೈಷ್ಣವ್. ಬಟ್ ಆ ಒಂದು ಟ್ರೈ ಖಂಡಿತವಾಗ್ಲೂ ಫಲಿಸೋದಿಲ್ಲ, ಖಂಡಿತ ಫೇಲ್ಯೂರ್ ಆಗ್ತಾರೆ ವೈಷ್ಣವ್ ಅಂತಲೇ ಹೇಳ್ಬೋದು. ಲಕ್ಷ್ಮಿ ದಯವಿಟ್ಟು ಬೇಡ ಅಂತ ಹೇಳ್ಬಿಡಿ ಅಂತ ಹೇಳಿ ಕೀರ್ತಿ ಮನೆಗೆ ಹೊರಟೇ ಬಿಡ್ತಾರೆ. ಕೀರ್ತಿ ಮನೆಗೆ ಹೋಗಿದ್ದಾಯ್ತು, ಇನ್ನೇನೇ ಇದ್ರು ನಮ್ಮ ಹನಿಮೂನ್ಗೆ ಹೊಗೆ ಅಷ್ಟೇನೆ ಅಂತ ಹೇಳಿ ವೈಷ್ಣವ್ ಡಿಸೈಡ್ ಮಾಡ್ಕೋತಾನೆ. ತದನಂತರ ಕಾರುಣ್ಯ ಮನೆ ಕೀರ್ತಿ ಬರ್ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದಿದ್ದ, ನಾನು ಹೊರಗಡೆ ಹೋಗ್ತಿದ್ದೀನಿ ಆಂಟಿ, ಕೀರ್ತಿನ ಒಮ್ಮೆ ನೋಡ್ಕೊಂಡು ಹೋಗ್ತೀನಿ ಅಂದಾಗ ಈ ಕಡೆ ಕಾರುಣ್ಯ ಅವರು ಬೇಡ, ಇವರು ಹನಿಮೂನ್ಗೆ ಹೋಗ್ತಿದ್ದಾರೆ, ನಮ್ಮಿಂದ ತೊಂದರೆ ಆಗೋದು ಬೇಡ ಅಂತ ನಿರ್ಧಾರ ಮಾಡ್ಕೊಂಡಿದ್ದೆ. ಲಕ್ಷ್ಮಿ ಎಲ್ಲಿಗೆ ಹೋಗ್ತಿದ್ಯಾ, ಕೀರ್ತಿ ಮಲ್ಕೊಂಡಿದ್ದಾಳೆ, ನೀನು ಹೇಳ್ದೆ ಅಲ್ವಾ ಅವಳು ನಾನು ನಾನು ನೋಡ್ಕೋತೀನಿ ಅಂದಾಗ, ಆದರೂ ಕೂಡ ಹೇಳಿ ಹೋಗ್ತೀನಿ ಕೀರ್ತಿ ಅವ್ರಿಗೆ ಅಂದಾಗ, ನೀನು ಹೋಗ್ತೀನಿ ಅಂದರೆ ಅವಳು ಹಠ ಮಾಡ್ತಾಳೆ, ಬೇಡ ನಾನಿದ್ದೀನಲ್ವ ಅವಳನ್ನ ನೋಡ್ಕೋತೀನಿ, ನೀನು ಆರಾಮಾಗಿ ಹೋಗ್ಬಾ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಕಾರುಣ್ಯವರು ಮನದಲ್ಲಿ ದುಃಖನ ಇಟ್ಕೊಂಡಿದ್ದೆ ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಅವರು ಬೆಳಿಗ್ಗೆ ಹೋಗಿರೋದಲ್ವ, ಬರ್ಬೋದು ಅನ್ಸುತ್ತೆ, ಸುಮ್ಮನೆ ಸೀನ್ ಆಗುತ್ತೆ, ಸಂಜೆ ಒಳಗಡೆ ಬರಲಿಲ್ಲ ಅಂದರೆ ನಾವು ಕೇಸ್ ಮಾಡಿದ್ರೆ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಕಾರುಣ್ಯವರು ಒಂಟಿ ಆಗ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಗಂಗಕ್ಕ ಮತ್ತು ಸುಪ್ರೀತಾ ಕೂಡ ಮಾತಾಡ್ಕೋತಾರೆ. ಈ ಕಡೆ ಲಕ್ಷ್ಮಿ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿದ್ದಾರೆ, ಮೋ ಡ್ರೆಸ್ನೆಲ್ಲ ಹಾಕಿದ್ದಾರೆ, ಬಟ್ ಲಕ್ಷ್ಮಿಗೆ ಇದು ಗೊತ್ತಿಲ್ಲ. ಈ ಕಡೆ ವೈಷ್ಣವ್ ಲಕ್ಷ್ಮಿ ಬರ್ತಿದ್ದಾಗೆ ಮುಗೀತು ಕತೆ, ಯಾವ ಹನಿಮೂನು ಇಲ್ಲ ಏನೂ ಇಲ್ಲ ಅಂದ್ಕೊಂಡ್ರೆ ಇಲ್ಲಿ ಲಕ್ಷ್ಮಿಗೆ ಯಾವುದೇ ವಿಷಯ ಗೊತ್ತಾಗಿಲ್ಲ ಅಂತಕ್ಕಂಥದ್ದು ವೈಷ್ಣವ್ಗೆ ಗೊತ್ತಾಗ್ಬಿಡತ್ತೆ. ತದನಂತರ ಬಂದು ಬ್ಯಾಗನ್ನು ತಗೊಂಡು ಹೋಗ್ತಿದ್ದಾಳೆ. ಆದರೆ ಕೀರ್ತಿ ಬಗ್ಗೆ ಒಂದು ರೀತಿ ಯೋಚನೆ ಇದೆ ಅಂತ ಲಕ್ಷ್ಮಿ ಹೇಳಿದಾಗ, ನೀನು ಕೀರ್ತಿ ಬಗ್ಗೆ ಯೋಚನೆ ಮಾಡಬೇಡ ಲಕ್ಷ್ಮಿ, ನಾನಿದ್ದೀನಲ್ವ, ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಸುಪ್ರೀತಾ ಅವರು ಲಕ್ಷ್ಮಿಗೆ ಧೈರ್ಯ ಕೊಡ್ತಾರೆ. ನಂತರ ವೈಷ್ಣವ್ ಮತ್ತು ಲಕ್ಷ್ಮಿ ಮನೆಯಿಂದ ಹೊರಟ್ರೆ ಈ ಕಡೆ ಗಂಗಕ್ಕ ಮತ್ತು ಸುಪ್ರೀತಾ ಇಷ್ಟೊತ್ತಿಗೆ ಅವರು ರೆಸ್ಟೋರೆಂಟ್ನ ರೀಚ್ ಆಗಿರ್ಬೋದಲ್ವ, ರೆಸಾರ್ಟ್ನ ಅಂತ ಕೇಳ್ತಿದ್ದಾರೆ. ಜೊತೆಗೆ ಹೀಗೆ ಮಾತಾಡ್ತಾ ಆದರೂ ಕೂಡ ಕೀರ್ತಿ ಅವರು ಕಾಣೆ ಆಗಿದ್ದಾರೆ, ಎಲ್ಲೋ ಮಿಸ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಅವರು ಯಾವುದೇ ರೀತಿ ಪ್ರಜ್ಞೆ ಇಲ್ಲದೆ ಮಿಸ್ ಆಗಿದ್ರೆ ಅವ್ರು ನೆನೆಸ್ಕೊಂಡ್ರೆ ಪಾಪ ಅಂತ ಅನ್ನಿಸ್ತದೆ ಅಂದಾಗ, ನೀನು ಆ ರೀತಿ ಎಲ್ಲ ಮಾತಾಡಬೇಡ, ಎಷ್ಟು ಸತಿ ಮಾಡಿಲ್ಲ ಕೀರ್ತಿ, ನಿಜ ಹೇಳಬೇಕು ಅಂದರೆ ಅವಳು ಡ್ರಾಮಾ ಮಾಡ್ತಿರ್ತಾಳೆ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಯಾರಾದರೂ ಕೇಳಿಸ್ಕೊಂಡು ಆಮೇಲೆ ವೈಷ್ಣವ್ಗೆ ಲಕ್ಷ್ಮಿಗೆ ಹೇಳಿದ್ರೆ ಕಷ್ಟ ಆಗ್ಬಿಡತ್ತೆ, ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಬಟ್ ಇದನ್ನೆಲ್ಲ ಚಿಂಗಾರಿ ಆಲ್ರೆಡಿ ಕೇಳಿಸ್ಕೊಂಡಿದ್ದಾರೆ. ಆಲ್ರೆಡಿ ಕಾವೇರಿ ಹತ್ರ ಕೂಡ ಹೋಗಿದ್ದೆ, ಇಲ್ಲಿ ನಿಮ್ಮ ಮಗ ಮತ್ತು ಸೊಸೆ ಹನಿಮೂನ್ಗೆ ಹೋಗ್ತಿದ್ದಾರೆ ಅಂತದಾಗೆ ಯಾವುದೇ ಕಾರಣಕ್ಕೂ ಅವರು ಹೋಗಬಾರ್ದು, ನೀನು ತಡಿಬೇಕು ಅಂತ ಕಾವೇರಿ ಅವರು ಹೇಳಿದರು. ಇದಕ್ಕೆ ಸರಿಯಾಗಿ ಇಲ್ಲಿ ಕೀರ್ತಿ ಕೂಡ ಮಿಸ್ ಆಗಿದ್ದಾಳೆ ಅಂತಕ್ಕಂಥ ವಿಷಯ ಚಿಂಗಾರಿಗೆ ಗೊತ್ತಾಗಿಬಿಡುತ್ತೆ. ತದನಂತರ ಆ ಕಡೆ ಕೀರ್ತಿ ನೋಡಿದ್ರೆ ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ, ಎಲ್ಲಿ ಹೋಗ್ತಿದ್ದೀನಿ ಏನು ಹೋಗ್ತಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಲಕ್ಷ್ಮಿಗೆ ನನ್ನಿಂದ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ಮನೆ ಬಿಟ್ಟು ಬಂದೆ ನಾನು ಅಂತ ಅಂದ್ಕೊಂಡೇ ಹೋಗ್ತಿದ್ದಾಳೆ. ಬಟ್ ಹೋಗ್ತಾ ಹೋಗ್ತಾ ಭಯ ಶುರು ಆಗ್ಬಿಡತ್ತೆ. ಇಲ್ಲ ನನಗೆ ಭಯ ಆಗ್ತಿದೆ, ಲಕ್ಷ್ಮಿಗೆ ಹೋಗಿ ಸಾರಿ ಅಂತ ಕೇಳ್ಬಿಡ್ತೀನಿ, ಮಾಮ್ ನನ್ನ ಕಾಪಾಡು ಮಾಮ್ ಅಂತ ಹೇಳ್ತಿದ್ದಾಳೆ. ಬಟ್ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಪಾಪ, ಆ ಕಡೆ ಕಾರುಣ್ಯ ಅವರು ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಒಂಟಿಯಾಗಿ ಕೀರ್ತಿ ದಾರಿ ಗೊತ್ತಿಲ್ಲದೆ ಹಾಗೆ ಎಲ್ಲೆಲ್ಲೂ ಸಿಕ್ಕಾಕೋತಿದ್ದಾರೆ. ಹೇಗೆ ವಾಪಸ್ ಮನೆಗೆ ಬರಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ರೌಡಿಗಳ ಕೈಗೆ ಸಿಕ್ಕಿಬೀಳ್ತಾರೆ. ರೌಡಿಗಳು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ವಾ, ನಾವು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಕೆಯನ್ನು ಅಟ್ಯಾಕ್ ಮಾಡ್ತಿದ್ದಾರೆ. ಇದರ ನಡುವೆ ಆ ಕಡೆ ಸುಪ್ರೀತ್ ಅವ್ರಿಗೆ ಯಾವುದೇ ರೀತಿ ಯೋಚನೆ ಇಲ್ಲ. ಈ ಕಡೆ ಕಾರಲ್ಲಿ ಹೋಗ್ಬೇಕಿದ್ರೆ ಸ್ವಲ್ಪ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಲಕ್ಷ್ಮಿ ಹೋದಾಗ ವೈಷ್ಣವ್ ಸುಪ್ರೀತಾಗೆ ಕಾಲ್ ಮಾಡ್ತಾರೆ. ಕೀರ್ತಿ ಸಿಕ್ಕದ್ಲ ಅಂದಾಗ ನನಗೆ ಗೊತ್ತಿಲ್ಲಪ್ಪ, ನಾನು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಿಲ್ಲ, ಅದ್ರ ಬಗ್ಗೆ ಅಪ್ಡೇಟ್ಸ್ ಕೂಡ ನನಗಿಲ್ಲ ಅಂದಾಗ ನೀವು ಕಾರುಣ್ಯ ಆಂಟಿಗೆ ಕಾಲ್ ಮಾಡಬೇಕಿತ್ತು ಅಂದಾಗ ನಾನು ಯಾಕೆ ಅದನ್ನೆಲ್ಲ ಮಾಡಲಿ, ನೀನು ಯಾಕೆ ಕಾಲ್ ಮಾಡಿದ್ಯಾ, ಲಕ್ಷ್ಮಿ ಗೊತ್ತಾಗೋದಿಲ್ವಾ, ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಗೊತ್ತಾಗಬಾರ್ದು ಕೀರ್ತಿ ಕಾಣಿಸ್ತಿಲ್ಲ ಅಂತ, ನೀನು ಕಾಡಿಕ್ಕಿಲ್ಲೇ ಇರ್ಬೋದೇನೋ ನೋಡು, ಅವಳು ಎಂಥ ನಾಟಕ ಮಾಡ್ತಾಳೆ ಅಂತ ಗೊತ್ತಿದ್ದು ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಇಲ್ಲಿ ಸುಪ್ರೀತ್ ಅವರು ವೈಷ್ಣವ್ಗೆ ಹೇಳ್ತಿದ್ರೆ, ಆದರೂ ಕೂಡ ನಿಜ ಆಗಿದ್ರೆ ಏನು ಮಾಡೋದು ಅಂತ ಅನ್ಕೋತಿರ್ಬೇಕಿದ್ರೇ ಲಕ್ಷ್ಮಿ ವಾಪಸ್ ಬಂದು ಏನು ವಿಷಯ ಅಂತ ಕೇಳ್ತಿದ್ದಾರೆ. ಈ ಕಡೆ ವೈಷ್ಣವಿ ಹೇಳೋಕ್ಕಾಗ್ತಿಲ್ಲ, ಹೇಳಿದ್ರೆ ಖಂಡಿತ ಲಕ್ಷ್ಮಿ ವಾಪಸ್ ಹೋಗಿ ಅಂತ ಹೇಳೋದು ಖಂಡಿತ ನಿಜ ಅಂತ ಗೊತ್ತಿರೋದ್ರಿಂದ ವೈಷ್ಣವ್ ವಿಷಯನ ಮುಚ್ಚಿರ್ತಿದ್ದಾರೆ. ಹಾಗಂತ ಮಾತ್ರಕ್ಕೆ ಇಲ್ಲಿ ಲಕ್ಷ್ಮಿಗೆ ವಿಷಯ ಗೊತ್ತಾಗೋದಿಲ್ವಾ? ಖಂಡಿತ ಗೊತ್ತಾಗೇ ಗೊತ್ತಾಗುತ್ತೆ. ಇಲ್ಲಿ ಚಿಂಗಾರಿ ಹೇಳೋ ಚಾನ್ಸಸ್ ಇದೆ. ಚಿಂಗಾರಿ ಹೇಳ್ತಿದ್ದಾಗೆ ಹನಿಮೂನ್ ಕ್ಯಾನ್ಸಲ್ ಆಗುತ್ತೆ. ಕೀರ್ತಿ ಹುಡುಕಾಟದಲ್ಲಿ ಇಲ್ಲಿ ಲಕ್ಷ್ಮಿ ಮುಂದಾಗ್ತಾಳೆ. ಅದರ ನಡುವೆ ರೌಡಿಗಳಿಗೆ ಬಲಿಪಶು ಆಗಬೇಕಾಗಿರೋ ಕೀರ್ತಿಯನ್ನ ಕಾಪಾಡೋಕೆ ಲಕ್ಷ್ಮಿ ಹಾಜರಾಗ್ತಾರೆ. ರೌಡಿಗಳ ಒಂದು ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋಕೆ ದುರ್ಗೆ ಅವತಾರವನ್ನ ಕೂಡ ತಾಳ್ತಾರೆ ಲಕ್ಷ್ಮಿ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.